ಬೆಂಗಳೂರಿನಲ್ಲಿ ರೌಡಿ ಶೀಟರ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಬಟ್ ಹತ್ಯೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ byrathi basavaraj ಅವರ ಹೆಸರು ಕೂಡ ತಳಕು ಹಾಕಿಕೊಂಡಿದೆ. ಅವರ ವಿರುದ್ಧ ಕೂಡ ದೂರು ದಾಖಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ರೌಡಿ ಶೀಟರ್ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಕೇಸ್, ಮರ್ಡರ್ ಕೇಸ್ನಲ್ಲಿ byrathi basavaraj ಹೆಸರು ಕೂಡ ತಳಕು ಹಾಕಿಕೊಂಡಿದೆ. ಮಾಜಿ ಸಚಿವ byrathi basavaraj ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಅನ್ನೋದ್ರ ಡೀಟೇಲ್ಸ್. ಕೊಲೆ ಕೇಸಲ್ಲಿ byrathi basavaraj ಆರೋಪಿ number five, accused number five ಕೊಲೆಗೆ byrathi basavaraj ಕುಮ್ಮಕ್ಕು ಅಂತ ದೂರಿನಲ್ಲಿ ಉಲ್ಲೇಖ ಆಗಿದೆ. ರೌಡಿ ತಾಯಿ ನೀಡಿದ ದೂರಿನ ಮೇರೆಗೆ ಕೇಸ್ ದಾಖಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಜಗದೀಶ್, ವಿಮಲ್, ಕಿರಣ್, ಅನಿಲ್ ಅದರ ಜೊತೆಗೆ ಮಾಜಿ ಸಚಿವ byrathi basavaraj ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ. ಕೊಲೆ ಆಗಿರುವ ರೌಡಿ ಶೀಟರ್ ಈ ಬಿಕ್ಲು ಶಿವ ಅವರ ತಾಯಿ ಕೊಟ್ಟಿರುವ ದೂರಿನ ಅನ್ವಯ. ಪ್ರಮುಖವಾಗಿ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆಯೇ ಈ ಬಿಕ್ಲು ಶಿವ ಅವರನ್ನ ನಡು ರೋಡಲ್ಲಿ ಅಡ್ಡಗಟ್ಟಿ ಬೆದರಿಕೆ ಹಾಕಿತ್ತು ಈ ಟೀಮ್. ಈಗೇನ್ ಹೆಸರುಗಳನ್ನ ಗಮನಿಸ್ತಾ ಇದ್ರಲ್ಲ, byrathi basavaraj ಸೇರಿದಂತೆ ಅವರ ಟೀಮ್ ಅಡ್ಡಗಟ್ಟಿ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆಯೂ ಕೂಡ ಧಮಕಿ ಹಾಕಿತ್ತು, ವಾರ್ನಿಂಗ್ ಕೊಟ್ಟಿತ್ತು ಅನ್ನುವಂತಹ ವಿಚಾರವನ್ನ ಗಮನಿಸಬೇಕಾಗತ್ತೆ. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಕ್ಲು ಶಿವ ರೌಡಿ ಶೀಟರ್ ಕೊಲೆ ಆಗಿರಬಹುದು ಅನ್ನುವಂತಹ ಶಂಕೆ. ಆ ನಿಟ್ಟಿನಲ್ಲೇ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಬಟ್ ಮಾಜಿ ಸಚಿವರ ವಿರುದ್ಧ ದೂರು ದಾಖಲಾಗಿರೋದು, ಎಫ್ಐಆರ್ ದಾಖಲಾಗಿರೋದು ಅದು ಈಗ ಮೃತಪಟ್ಟಿರುವಂತಹ ರೌಡಿ ಶೀಟರ್ ಬಿಕ್ಲು ಶಿವ ತಾಯಿ ಕೊಟ್ಟಿರುವಂತಹ ದೂರಿನ ಅನ್ವಯ. ಮಾಜಿ ಸಚಿವರ ಪಾತ್ರ ಕೂಡ ಇದೆ, ಅವರ ಕುಮ್ಮಕ್ಕಿನಿಂದಲೇ ಈ ಕೊಲೆ ಆಗಿದೆ ಅನ್ನುವಂತಹ ವಿಚಾರವನ್ನ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂತೆ. ಅವರ ಪ್ರಭಾವ ಬೀರಿ ಕೆಲವರನ್ನ ಕಳಿಸಿ ಕೊಲೆ ಮಾಡಿಸಿದ್ದಾರೆ ನನ್ನ ಮಗನದ್ದು ಅನ್ನುವಂತಹ ವಿಚಾರವನ್ನ ಅವರ ತಾಯಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರ ದೂರಿನ ಅನ್ವಯ ಈಗ byrathi basavaraj ಅವರ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ. ಈ ರೌಡಿ ಶೀಟರ್ ಕೊಲೆ ಕೇಸ್ನ ಆರೋಪಿ ನಂಬರ್ ಐದು, ಅಕ್ಯೂಸ್ಡ್ ನಂಬರ್ ಫೈವ್ ಆಗಿ byrathi basavaraj ಅವರು ಎಫ್ಐಆರ್ ಪ್ರತಿಯಲ್ಲಿ ನೋಡೋದಕ್ಕೆ ಸಿಗ್ತಿದ್ದಾರೆ. ರೌಡಿ ಶೀಟರ್ ಬಿಕ್ಲು ಶಿವ ಊಟ ಮಾಡಿ ಮನೆ ಮುಂದೆ ವಾಕ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಈ ಟೀಮ್ ಬಂದು ಅಟ್ಯಾಕ್ ಮಾಡಿ ಬರ್ಬರವಾಗಿ ನಡು ರೋಡಲ್ಲೇ ಆತನನ್ನ ಹತ್ಯೆ ಮಾಡಿದೆ. ಹತ್ಯೆಗೆ ಕಾರಣ ಏನು ಅನ್ನುವಂತಹ ವಿಚಾರಕ್ಕೆ ಪೊಲೀಸರು ಪ್ರಾಥಮಿಕವಾಗಿ ಮಾಹಿತಿ ಕಲೆ ಹಾಕಿದಾಗ ಜಮೀನು ವಿಚಾರ ಮುನ್ನೆಲೆಗೆ ಬಂದಿದೆ. ಇದೀಗ ಅದೇ ಗ್ಯಾಂಗ್ ಕೊಲೆ ಆಗಿರುವ ಅಂದ್ರೆ ಕೊಲೆ ಮಾಡಿರುವ ಶಂಕೆ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಜಮೀನು ವಿಚಾರಕ್ಕೆ ರೌಡಿ ಶಿವಪ್ರಕಾಶ್ ಮತ್ತು ಬೈರತಿ ಬೆಂಬಲಿಗರ ನಡುವೆ ಗಲಾಟೆಯಾಗಿತ್ತಂತೆ ಈ ಹಿಂದೆ. ಬಿದರಹಳ್ಳಿ ಹೋಬಳ್ಳಿ ಕಿತ್ತಗನೂರು ಸಿಂಗಾರೆಡ್ಡಿ ಎಂಬುವರಿಗೆ ಸೇರಿರುವ ಜಮೀನು ಸರ್ವೆ ನಂಬರ್ ಇನ್ನೂರ ಹನ್ನೆರಡು ಜಿಪಿಎ ಮಾಡಿಸ್ಕೊಂಡಿದ್ರಂತೆ ರೌಡಿ ಶೀಟರ್ ಶಿವಪ್ರಕಾಶ್.
ಇದೇ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ಗ್ಯಾಂಗ್ಗಳ ಮಧ್ಯೆ ವಾರ್ ಕೂಡ ಆಗಿತ್ತು ಈ ಹಿಂದೆ. ಜಗದೀಶ್ ಅಲಿಯಾಸ್ ಜಗ್ಗನ ಗ್ಯಾಂಗ್ನಿಂದ ರೌಡಿ ಶಿವಪ್ರಸಾದ್ಗೆ ಈ ಹಿಂದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆದರಿಕೆ ಕೂಡ ಹಾಕಲಾಗಿತ್ತು ಅಂತ. ಶಿವಪ್ರಸಾದ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿದ್ರು. ಜೀವ ಬೆದರಿಕೆ ಇದೆ ಸರ್, ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಬೆದರಿಕೆ ಹಾಕಿದೆ ಈ ಗ್ಯಾಂಗ್ ಅಂತ ಈ ಹಿಂದೆ ಶಿವಪ್ರಸಾದ್ ಹೋಗಿ ದೂರನ್ನ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಅವತ್ತು ದೂರು ದಾಖಲಾಗಿತ್ತು, ಇವತ್ತು ಆತನ ಕೊಲೆಯಾಗಿದೆ. ಇದೇ ವಿಚಾರ ಇರಬಹುದು ಅಂತ ಪೊಲೀಸರು ಒಂದು ಅಂದಾಜು, ಅಂದ್ರೆ ಅಂತದೊಂದು ಶಂಕೆಯನ್ನ ವ್ಯಕ್ತಪಡಿಸ್ತಿದ್ದಾರೆ.